ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಹೊರಡ್ತಾ ಇದ್ದೀನಿ. ಇವತ್ತು ಎಷ್ಟು ಗಂಟೆಯಿಂದ ಅಂದರೆ ನೈನ್ ಅಲ್ಲ ಟೆನ್ ಟೆನ್ ಫಿಫ್ಟೀನ್ಗೆ ಟೆನ್ ಫಿಫ್ಟೀನ್ಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೆಹಂದಿ ಆರ್ಡರ್ ಬೇರೆ ಇದೆ. ಸೊ ಮೆಹಂದಿ ಆರ್ಡರ್ಗೆ ಬೇರೆ ಹೋಗಬೇಕು ಇವತ್ತು. ಇನ್ನು ಹತ್ತು ಗಂಟೆ ಆದರೂ ಮಲಿಕೊಂಡೇ ಇದ್ದಾಳೆ. ಇಲ್ಲ, ಇನ್ನು ಹತ್ತು ಗಂಟೆ ಆದ್ ಆದರೂ ಮಲಿಕೊಂಡೇ ಇದ್ದಾಳೆ. ನನಗೆ ನಿಜವಾಗ್ಲೂ ಯಾವಾಗಲೂ ಪಿಂಪಲ್ಸ್ ಇರಲಿಲ್ಲ. ನನಗೆ ಪಿಂಪಲ್ಸ್ ಅದೇನೋ ಇಲ್ಲೇ ಎರಡು ಆಗೋಗಿದೆ, ಒಂಥರ ತುಂಬ ಪೇಯ್ನ್ ನೋವುತ್ತೆ, ಅದೇನಂತ ಗೊತ್ತಾಗ್ತಾ ಇಲ್ಲ. ಹೀಟ್ ಮೇ ಬಿ ಉಪವಾಸ ಇದ್ವಲ್ಲ, ಸೊ ಅದಕ್ಕಾಗಿ ಏನಾದರೂ ಹೀಟ್ಗೆ ಆ ಥರ ಆಗಿದೆಯೇನೋ ಅಂದ್ಕೊಳ್ತೇನೆ. ಸೊ ಮೆಹಂದಿಗೂ ಟೈಮ್ ಆಗ್ತಾ ಇದೆ, ಬೇಗ ಹೊರಡ್ಬೇಕಿನ್ನ. ಮೆಹಂದಿ ಕೋನ್ ಕೂಡ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೇಗ ಬೇಗ ಹೊರಡ್ತೀನಿ. ತಿಂಡಿ ತಿಂತಾ ಇದ್ದಾಳೆ. ಹೋಟ್ಲ್ ತಿಂಡಿ ಅಂದರೆ ತುಂಬ ಇಷ್ಟ, ಅದು ಪೂರಿ. ಪೂರಿ ಅಂದರೆ ತುಂಬ ಇಷ್ಟ ಇವಳಿಗೆ. ನೋಡಿ ಇವ್ನ ಹಾಯ್ ಬೋಲ್ ಬೋಲ್ ನಮ್ಮ ಸಲಾಮ್ ಕರ್ ಸಲಾಮ್ ಅಸ್ಸಲಾಮು ಅಲೈಕುಮ್.
ನಮಸ್ತೆ. ಅಸ್ಸಲಾಮ್.
ದಿವಿ ಉಠಾಕ್ ಪರ್ಸ್ ಮೇಲೆ ಅಲ್ಫಿದ್ದು.
ನನ್ನ ತಂಗಿ ಇವನು, ಇವ್ ನಮ್ಮ ತಂಗಿ. ತಂಗಿ ಮಾ ತಂಗಿ ಮಾ ತಂಗಿ ಮಾ
ಇವಳು ಅಮ್ಮನ ಮನೆಗೆ ಹೋಗ್ತಾ ಇದ್ದಾಳೆ, ಸ್ನಾನ ಮಾಡಿ ಮಾಡ್ಕೊಂಡು ಅಲ್ಲೇ ರೆಡಿ ಆಗ್ತಾಳಂತೆ ಇವಳು. ನನಗೂ ಟೈಮ್ ಆಗ್ತಾ ಇದೆ.
ತಂಗಿ ಮಾ ತಂಗಿ.
ಸೊ ಮೆಹಂದಿಗೆ ಹೋಗ್ತಾ ಇದ್ದೀವಿ ಸ್ಕೂಟಿಯಲ್ಲೇ. ಒಂದು ಫೈವ್ ಕಿಲೋಮೀಟರ್ಸ್ ಅಷ್ಟೇ, ಅದಕ್ಕೆ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಹಳ್ಳಿಗೆ ಬಂದಿದ್ದೀವಿ, ಎಷ್ಟು ಶಾಂತವಾಗಿದೆ, ಎಷ್ಟು ಒಂಥರ ನೆಮ್ಮದಿ ಅಂದರೆ ಇನ್ನು ಇವಾಗ. ಸೊ ಮನೆ ಒಳಗಡೆ ಬಂದೆ, ಮೆಹಂದಿ ಸ್ಟಾರ್ಟ್ ಮಾಡಿದ್ದೀನಿ. ಮೆಹಂದಿಯನ್ನು ಸ್ಟಾರ್ಟ್ ಇವಾಗ ಎಷ್ಟು ಅವಾಗಲೇ ಟ್ವೆಲ್ ಥರ್ಟಿ ಆಗಿದೆ ಮೆಹಂದಿ ಸ್ಟಾರ್ಟ್ ಮಾಡಿರೋದು ನಾನು. ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ, ಯಾಕಂದರೆ ಉಪವಾಸ ಬೇರೆ ಇದ್ದೀವಿ, ಎಷ್ಟೊತ್ತಿಗೆ ಮುಗಿಯುತ್ತೋ ಗೊತ್ತಿಲ್ಲ.
ಕಾಣಿಸಲ್ಲ ಅಲ್ಲಿ ಬಿಡಿ, ಬರೀ ನನ್ನ ಕೈ ಮಾತ್ರ ಕಾಣಿಸುತ್ತೆ, ಟೆನ್ಷನ್ ಬೇಡ.
ಟೂ ಹ್ಯಾಂಡ್ ಫ್ರಂಟಾಗಿ ಇನ್ನು ಎರಡನೇ ಹ್ಯಾಂಡ್ ಬ್ಯಾಕ್ ಸ್ಟಾರ್ಟ್ ಅಂದರೆ ಹಾಫ್ ಆಗಿದೆ. ಕಾಲಿಗೆ ನನ್ನ ಸಿಸ್ಟರ್ ಸಿಂಪಲ್ಲಾಗಿ ಡಿಸೈನ್ ಇತ್ತು, ಸೊ ಕಾಲಿಗೆ ಅವಳು ಹಾಕಿದ್ಲು. ನಾವಾಗಲೇ ಮೂರುವರೆ ಗಂಟೆ, ಇಲ್ಲಿಂದ ನಾಲ್ಕು ಗಂಟೆಗೆ ಹೊರಡ್ಬೇಕಂತ ಇದ್ದೀವಿ, ಯಾಕಂದರೆ ಉಪವಾಸ ಇದ್ದೀವಿ, ಹೋಗಿ ಅಡುಗೆ ಕೂಡ ಮಾಡಬೇಕು ಮನೆಯಲ್ಲಿ. ನೋಡಿ ಈ ಥರ ಬಂದಿದೆ ಫ್ರಂಟ್ ಡಿಸೈನ್. ಹೇಗಿದೆ ಕಮೆಂಟ್ಸಲ್ಲಿ ಬರೀರಿ ಡಿಸೈನ್ ಹೇಗೆ ಬಂದಿದೆ ಅಂತ. ಡಿಸೈನ್ ಕಂಪ್ಲೀಟ್ ಆಯಿತು, ಮನೆಗೆ ಹೊರಡ್ತಾ ಇದ್ದೀನಿ. ಸ್ಕೂಟಿ ಇಲ್ಲೇ ಪಕ್ಕದಲ್ಲಿ ನಿಲ್ಲಿಸಿದ್ದೀನಿ ನೋಡಿ, ತಗೊಂಡು ಸ್ವಲ್ಪ ಇಲ್ಲಿ ರೋಡ್ ಹತ್ರ. ಇಲ್ಲಿಂದ ಇವಾಗ ಹೊರಟ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಮನೇಲಿ ಇರ್ತೀವಿ, ಯಾಕಂದರೆ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ ಅಷ್ಟೇ.
ಮನೆಗೆ ಬಂದು ಅಡುಗೆ ಕೂಡ ಮಾಡಬೇಕು. ತುಂಬ ತಣ್ಣಗಿದೆ ಇಲ್ಲಿ, ಯಾರೂ ಜಾಸ್ತಿ ಟ್ರಾಫಿಕ್ ಇಲ್ಲ, ಮೆಂಬರ್ಸ್ ಇಲ್ಲ, ತುಂಬ ಶಾಂತವಾಗಿದೆ. ಮೆಹಂದಿಯಿಂದ ಬಂದು ಒನ್ ಅವರ್ ಆಯಿತು. ಏನು ಮಾಡಬೇಕು ಇಫ್ತಾರ್ಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೇಳೆ ಸಾರು ಅನ್ನ ಮಾಡಿಬಿಡ್ತೀನಿ ಹೋಗಿ ಬೇಗ ಮಾಡಿಬಿಟ್ಟು ಆಮೇಲೆ ಇಫ್ತಾರ್ಗೆ ರೆಡಿ ಮಾಡೋದು ಏನಾದರೂ ಇರಲಿ. ಸೊ ಇಫ್ತಾರ್ಗೆ ಅನ್ನ ಮಾಡಿದ್ದೀನಿ. ಸೊ ಬೇಳೆ ಸಾರು ಮಾಡಿಬಿಡ್ತೀನಿ, ಯಾಕಂದರೆ ಮಾರ್ನಿಂಗ್ ಬೇರೆ ಬೇಕಲ್ವಾ, ಸಾರನ್ನು ಮಾಡಿಬಿಡ್ತೀನಿ. ಬೇಳೆ ಮತ್ತು ತೊಗರಿ ಬೇಳೆ ಮತ್ತು ಮಸೂರ್ ದಾಲ್ ನಾನು ಎರಡೂ ಸೇರಿಸಿನೇ ಮತ್ತು ನಾನು ಹಾಕೋದು. ಸಿಂಗಲ್ ಬೇಳೆ ನಾನು ಸಾರು ಮಾಡೋಲ್ಲ. ಇದೆಲ್ಲ ಇಲ್ಲೇ ತೊಳ್ಕೊಂಡು ಬಿಡ್ತೇನೆ, ತೊಳ್ಕೊಂಡು ಹಾಕೋದು. ಒಬ್ಬರು ಸಿಂಗಲ್ ಸಿಂಗಲ್ ಬೇಳೆಯನ್ನು ಹಾಕಿ ಮಾಡ್ತಾರೆ. ನಮಗೇನೋ ಇವಳು ಬೇರೆ ಬೆಳಿಗ್ಗೆ ಅದಕ್ಕೆ ಬೆಳಿಗ್ಗೆಯಿಂದ ಬರೀ ಆಟ ಆಟ ಇವಳ್ದು. ಸ್ಕೂಲ್ ರಜಾ ಏನಿದೆ ಸಾಕು ಮಾಡಿ ಇಟ್ಬಿಡ್ತಾ ಇದ್ದಾಳೆ. ಸ್ಕೂಲ್ ರಜಾ ಬಂದಾಗ್ಲಿಂದಾನು ಕೂಡ ತುಂಬಾ ಸಾಕು ಮಾಡ್ತಾ ಇದ್ದಾಳೆ. ಇವತ್ತು ಸ್ವಲ್ಪ ಜಾಸ್ತಿ ಹಾಕ್ತೇನೆ. ಇನ್ನ ಒಂದು ತಿಂಗಳು ರಜಾ ಇದೆ, ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ ಈ ಮಕ್ಳಿಗೆ, ಅಷ್ಟು ಸಾಕು ಮಾಡಿ ಇಡ್ತಾ ಇದ್ದಾರೆ. ನೀವು ಯಾವ ಥರ ಸಾಂಬಾರ್ ಪೌಡರನ್ನ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ಬರೀರಿ, ಸರಿನಾ? ನಾವು ಸ್ವಲ್ಪ ಸಪ್ರೇಟಾಗಿ ಬೇರೆ ಥರ ಮಾಡ್ತೀವಿ ಸಾಂಬಾರ್ ಪೌಡರ್. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ಸಲ್ಲಿ ಬರೀಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಬಂದಿದ್ದಾನೆ ಮನೆಗೆ, ಮಲ್ಕೊಂಡು ಹಾಲು ಕುಡಿಯಲ್ವಂತೆ ಎದ್ದು. ಜುಜ್ಜು ಕರ್ಮ, ಇವಳೇನೋ ಆಟ ಆಡ್ತಾ ಇದ್ದಾಳೆ. ಜುಜ್ಜು ಕರ್ರಿ, ಜುಜ್ಜು ಜುಜ್ಜು ಕರ್. ಇಫ್ತಿಯಾರ್ಗೆ ಟೈಮ್ ಆಗ್ತಾ ಇದೆ, ಸೊ ಬೇಗ ಉಪವಾಸವನ್ನ ಬಿಟ್ ಬಿಡಬೇಕು. ನೋಡಿ ಇವಳೇನೋ ಮಾಡ್ತಾ ಇದ್ದಾಳೆ. ಕ್ಯಾ ಕರ್ರಿಯ ಯುಮ್ನಾ, ಕ್ಯಾ ಕರ್ರಿಯ ಎಲ್ಲರಿ ಓ ಕ್ಯಾವೋ. ನೋಡಿ ಇಲ್ಲಿ ದ್ರಾಕ್ಷಿ ಎಲ್ಲ ಇಟ್ಕೊಂಡು ಹಾಲು ಇಟ್ಕೊಂಡು ಎಲ್ಲ ಕಸರೆ ಮಾಡಿ ಇವತ್ತು ಇವತ್ತು ಹಾಲು ಮನೆ ಎಷ್ಟು ಸತಿ ಕ್ಲೀನ್ ಮಾಡಿದ್ದೀನಿ ಇವತ್ತು ಮೆಹಂದಿಗೆ ಹೋಗಿ ಬಂದು ಸಾಕಾಗೋಗಿದೆ. ಅಷ್ಟು ಸತಿ ಅಷ್ಟು ಟೈಮ್ ಕ್ಲೀನ್ ಮಾಡಿದ್ದೀನಿ, ಆದರೂ
अम्मी देखो मैं पैन क्या करे।
ಈ ಥರ. ಹ್ಮ್ ದರ್ಬಾರ್ ನೋಡಿ, ಒಂದು ದರ್ಬಾರ್ ಹೋಗ್ತಾ ಇದ್ದಾರೆ. ನಮಾಜ್ಗೆ ನಮಾಜ್ಗೆ ಹೋಗ್ತಾ ಇದ್ದಾರೆ ಅಂತ ಅಳ್ತಾ ಇದ್ದಾನೆ. ಜಾಕೋ ಆತಿನ್ ಚುಪ್ಪ ಶುರು ಕರಿ ಯಮುನಾ. ಜಾಗರಣೆ ಅಲ್ಲೇ, ಮತ್ತೆ ಬೆಳಿಗ್ಗೆ ಸೆಹರಿ ಕೂಡ ಅಲ್ಲೇ. ಅಮ್ಮನ ಮನೆಗೆ ಹೋಗಿದ್ರಲ್ಲ, ಸೊ ಈಗ ಇಫ್ತಾರ್ ಉಪವಾಸವನ್ನ ಬಿಟ್ಟು ಊಟ ಇನ್ನೂ ಮಾಡಿಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆದೆ ಅಷ್ಟೇ. ಸೊ ಊಟ ಬೇಗ ಮಾಡ್ಕೊತೀನಿ, ಊಟ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗ್ತೀನಿ. ಇವತ್ತು ಜಾಗರಣೆ ಇದೆಯಲ್ಲ, ಸೊ ಬೆಳಿಗ್ಗೆ ಅಲ್ಲೇ ಸೆಹರಿ ಅಲ್ಲೇ ಸೆಹರಿಯನ್ನು ಮಾಡಿಕೊಂಡು ಬರೋದು. ಅನ್ನ ಬೇಳೆ ಸಾರು ಮಧ್ಯಾಹ್ನ ಇಫ್ತಾರಿಗೆ ಮಾಡಿದ್ದಿದ್ದು ಹಾಗೆ ಇದೆ. ಸೊ ಅನ್ನ ಮತ್ತು ಬೇಳೆ ಸಾರನ್ನ ತಿನ್ಬಿಡ್ತೀನಿ. ಹ್ಮ್ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂದರೆ ತುಂಬಾನೇ ಬೇಜಾರ, ಒಂಥರ ಏನೋ ಖಾಲಿ ಖಾಲಿ. ಇದ್ರೆ ಸತಾಯಿಸ್ತಾರೆ, ತುಂಬಾನೇ ಸಾಕು ಮಾಡಿಬಿಡ್ತಾರೆ ಇದ್ರೆ. ಇಲ್ಲ ಅಂದರೆ ಒಂಥರ ಮನೆಯೆಲ್ಲ ಖಾಲಿ ಖಾಲಿ, ತುಂಬಾನೇ ಒಂಥರ ಏನೋ ಹೇಳೋಕ್ಕಾಗಲ್ಲ, ಬೋರ್ ಆಗುತ್ತೆ, ಬೇಜಾರಾಗುತ್ತೆ. ಹ್ಞೂ ಆ ಥರ. ಫಸ್ಟ್ ಸ್ವಲ್ಪ ಇವತ್ತು ಏನು ಸ್ಪೆಷಲ್ ಮಾಡೋಕ್ಕಾಗಲಿಲ್ಲ, ಮೆಹಂದಿಗೆ ಹೋಗಿದ್ದೆ ಅಲ್ವಾ, ಸೊ ಏನು ಮಾಡೋಕ್ಕಾಗಲಿಲ್ಲ. ಅನ್ನ ಈಗ ಏನು ಬೇಡ. ಇನ್ನು ನೋಡಿ ಇದೆಲ್ಲ ಪಾತ್ರೆ ಎಲ್ಲ ಇನ್ನು ಇವಳು ಜೋಡಿಸ್ಬೇಕು. ಇನ್ನು ಸ್ವಲ್ಪ ಮನೆ ಕ್ಲೀನ್ ಮಾಡೋದಿದೆ, ಸೊ ಅದೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ಅಬ್ಬು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ನಮಾಜ್ಗೆ. ಇವತ್ತು ಜಾಗರಣೆ ಅಲ್ವಾ, ಸೊ ಅದಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ನಮಾಜ್ ಓದ್ಕೊಳಕ್ಕೆ. ಇವರು ಬರ್ತಾ ಇದ್ದಾರೆ, ಯಾರೂ ಇಲ್ಲ. ಇನ್ನು ಹತ್ತು ಗಂಟೆಗೆ ಸೈಲೆಂಟ್ ಆಗಿದೆ ಏರಿಯಾ ಎಲ್ಲ. ತಲೆ ತುಂಬ ನೋವು ಬಂದ್ಬಿಟ್ಟಿದೆ, ಅದಕ್ಕೆ ಒಂದು ಟ್ಯಾಬ್ಲೆಟ್ ತಕೊಂಡು ಹಾಗೆ ಹೋಗ್ತೀನಿ. ಇದು ನಮ್ಮ ಮಧುಗಿರಿಯ ಜಾಮಿಯಾ ಮಸೀದಿ.
ಹೋಗಿ ನಮಾಜ್ ನಮಾಜ್ ಹೋಗಿ.
ಹ್ಮ್ ಹ್ಮ್ ಹೋಗ್ತಾ ಇದ್ದೀನಿ. ಹಾ ಇವಾಗ ಅಮ್ಮನ ಮನೆಗೆ ಬಂದೆ. ಕೋನ್ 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 ಚುವಾ ಚುವಾ ಯಮುನಾ ಕಾ ಪೆನ್ ಲಿಯಾ ಹಮ್ದಾನ್ ಏ ಚುವೆ.
की टी शर्ट पहन के।
ಇವಾಗ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ನಮಾಜ್ ಇವಾಗ ಓದ್ಕೊಳ್ಬೇಕು. ಇವರೆಲ್ಲ ಅವಾಗಲೇ ಮುಖ ತೊಳ್ಕೊಳ್ತಾ ಇದ್ದಾರೆ ನಮಾಜ್ ಓದ್ಕೊಳ್ಳೋಕೆ. ನಾನು ಇವಾಗ ಮುಖ ತೊಳ್ಕೊಂಡು ನಾನು ಇವಾಗ ಮುಖ ತೊಳ್ಕೊಂಡು ನಮಾಜನ್ನು ಓದ್ಕೊಳ್ಬೇಕು. ನಮ್ಮ ಮನಿ ಪ್ಲ್ಯಾಂಟ್ ಏನಿದೆ, ಅಮ್ಮನ ಮನೆಯ ಮನಿ ಪ್ಲ್ಯಾಂಟಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಲ್ವಾ. ಸ್ವಲ್ಪ ಝೂಮ್ ಮಾಡ್ತೀನಿ, ಮಲಿಕೊಂಡ್ಬಿಟ್ಟಿದೆ.
ಅಮ್ಮ.
ಸೊ ಇಷ್ಟಿದೆ ನನ್ನ ಇವತ್ತಿನ ವ್ಲಾಗ್. ಅಂದರೆ ನಿನ್ನೆ ಇದೆಲ್ಲ ಶೂಟ್ ಮಾಡಿರೋದು, ಮೆಹಂದಿಗೆ ಹೋಗಿರೋದಾಯಿತು, ಮತ್ತು ಮೆಹಂದಿಯಿಂದ ಬಂದಿದ್ದು, ಜಾಗರಣೆ ಎಲ್ಲ ನಿನ್ನೆ ಇತ್ತು. ಇವತ್ತು ಜಾಗರಣೆ ಇರಲಿಲ್ಲ. ನಾನು ಇವತ್ತು ಯಾವುದೇ ವಿಡಿಯೋನ ವ್ಲಾಗನ್ನು ಶೂಟ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಶಬ್ದ ಯಾಕೆ ಅಂದರೆ ನೆನ್ನೆ ಎಲ್ಲ ಮೆಹಂದಿಗೆ ಹೋಗಿದ್ದೆ, ಅಲ್ಲಿಂದ ಸಾಕಾಗಿ ಬಂದಿದ್ದೆ, ಉಪವಾಸ ಬೇರೆ ಇದ್ದೆ, ಮತ್ತೆ ಬಂದು ಮನೆಗೆ ಜಾಗರಣೆ ಬೇರೆ ಇತ್ತು. ಇವತ್ತೆಲ್ಲ ಬರೀ ಮಲಿಕೊಂಡಿದ್ದೆ ಆಯಿತು, ಮತ್ತು ಮನೆ ಕೆಲಸನೇ ಆಯಿತು. ಸೊ ಇವತ್ತು ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. ನೆನ್ನೆಯೂ ಕೂಡ ರಾತ್ರಿ ಅಮ್ಮನ ಮನೆಗೆ ಹೋದ್ಮೇಲೆ ಏನು ನಾನು ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ನಮಾಜೆಲ್ಲ ಇತ್ತಲ್ಲ, ಅದೆಲ್ಲ ಆಗೋಲ್ಲ, ತುಂಬ ಜನ ಬಂದಿರ್ತಾರೆ, ಅವ್ರ ಮಧ್ಯೆ ಎಲ್ಲ ಆಗೋದ ಆಗೋಲ್ಲ ಅದು. ಸೊ ಅದಕ್ಕೆ ಸುಮ್ಮನೆ ಆಗಿದ್ದೆ. ಇನ್ನೊಂದು ನನ್ನ ಇದು ಪುಟ್ಟದಾಗಿ ನಾನು ವಿಡಿಯೋ ಇವತ್ತು ಶೂಟ್ ಮಾಡಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಹ್ಯಾಪಿ ರಂಜಾನ್, ಮತ್ತು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯಾಕೆ ಮುಂಚೆನೇ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಎಲ್ಲರೂ ಕಮೆಂಟ್ಸಲ್ಲಿ ರಂಜಾನ್ನ ಮುಂಚೆನೇ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಸೊ ನಾನು ಕೂಡ ಎಲ್ಲರಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ರಂಜಾನ್, ಹ್ಯಾಪಿ ರಂಜಾನ್ ಎಲ್ಲರಿಗೂ. ಮತ್ತು ಏನು ಹೇಳೋದು, ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಬರೀತಾ ಇದ್ದೀರಾ, ಸೊ ತುಂಬ ಖುಷಿ ಆಗುತ್ತೆ ಕಮೆಂಟ್ಸನ್ನು ಓದಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಷ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಲೈಕ್ ಮಾಡ್ತಾ ಇದ್ದೀರಾ, ಇನ್ನು ತುಂಬ ಕಮ್ಮಿ ಟೈಮಲ್ಲೇ ಇಷ್ಟು ಗ್ರೋತ್ ಆಗಿದೆ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಮತ್ತು ಎಲ್ಲರೂ ನಮ್ಮ ರಂಜಾನ್ ಹಬ್ಬಕ್ಕೆ ಬನ್ನಿ, ಸರಿನಾ? ಎಲ್ಲರೂ ರಂಜಾನ್ ಹಬ್ಬಕ್ಕೆ ಬನ್ನಿ. ನಾವು ಬಿರಿಯಾನಿ, ಸಿಹಿ, ಸ್ವೀಟ್ ಅದೆಲ್ಲ ಮಾಡ್ತೇವೆ, ಹರೀರಾ ಅದೆಲ್ಲ ನಾನು ಟ್ರೈ ಮಾಡ್ತೀನಿ. ಹಬ್ಬದ ದಿನ ಎಲ್ಲ ವೀಡಿಯೋ ಶೂಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತೇನೆ. ಸೊ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮರಿಬೇಡಿ. ಸೊ ಸಿಗೋಣ ನಾಳೆ ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.